ದರ್ಶನ್ ಅವರ ವಿಷಯ ಕೇಳಿದ್ದೀರಾ? ದರ್ಶನ್ ಅವರು ಈ ತಿಂಗಳು ರಿಲೀಸ್ ಆಗ್ತಾರಾ?
ಓಕೆ.
ದರ್ಶನ್ ಅವರು ನೆಕ್ಸ್ಟು ಈ ತಿಂಗಳು ರಿಲೀಸ್ ಆದ್ರೆ ಅವರ ಯೋಗ ಹೇಗಿದೆ ನೆಕ್ಸ್ಟ್ ಎಲ್ಲ?
ಹ್ಞೂ ಹ್ಞೂ
ಆಮೇಲೆ ಅವರೇನೋ ರಾಜಕೀಯಕ್ಕೆ ಬರ್ತಾರೆ ಅಂತ ಒಂದಷ್ಟು ಜನ ಹೇಳಿದ್ರು, ಬಟ್ ಆ ರಾಜಕೀಯಕ್ಕೆ ಬರ್ಬೋದಾ? ಯಾವಾಗ ರಿಲೀಸ್ ಆಗ್ತಾರೆ, ಅವರ ಯೋಗ ಹೇಗಿದೆ, ಹಾಗೆ ಅವರ ರಾಜಕೀಯ ಭವಿಷ್ಯ, ಸಿನಿಮಾ ಭವಿಷ್ಯ ಹೇಗಿದೆ ಅಂತ.
ಆಯಿತು. ತುಂಬ ಅದ್ಭುತವಾಗಿರೋ ಪ್ರಶ್ನೆ ಕೇಳ್ತಿದ್ದೀರಾ.
ಓಕೆ.
ಇರಲಿ, ಪ್ರಯತ್ನ ನಮ್ಮ ಪಾಡು ನಾವು ಪಡೋಣಲ್ವಾ?
ಹ್ಮ್
ಓಕೆ, ಈಗ ಆಚೆ ಬರ್ತಾರ ಅನ್ನೋದು ತಗೋಣ ಅಲ್ವಾ?
ಹ್ಮ್
ಸೊ ನಂಬರ್ ಹೇಳಿ, ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಒಳಗೆ.
Forty five.
Okay, ಹೊರಗೆ ಬರ್ತಾರಾ ಅನ್ನೋ ಪ್ರಶ್ನೆಗೆ
ಹ್ಮ್
ಸದ್ಯಕ್ಕಂತೂ ಇಲ್ಲ, ಬರೆದಿಟ್ಕೊಳ್ಳಿ, ಸದ್ಯಕ್ಕಂತೂ ಇಲ್ಲವೇ ಇಲ್ಲ,
ಈ ತಿಂಗಳು
ಚಾನ್ಸೇ ಇಲ್ಲ.
ಯಾವಾಗ ಬರ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು?
ಅಂದರೆ ಪ್ರಯತ್ನಗಳು ಪಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ಮಾಡೋದು ನಡೀತಾ ಇದೆ, ಬಟ್ ಅದರಿಂದ ರಿಸಲ್ಟ್ಸ್ ನಮಗೆ ಪಾಸಿಟಿವ್ ಆಗಿ ಸಿಗ್ತಿಲ್ಲ.
ಹ್ಮ್
ನೀವು ಪ್ರಯತ್ನ ಪಡ್ತಿದ್ದೀರ, ಅದರಿಂದ ನಮ್ಗೆ ಪ್ರತಿಫಲ ಬೇಕಲ್ವಾ, ಅದು ನನಗೆ ಪಾಸಿಟಿವ್ ಆಗಿ ತೋರಿಸ್ತಿಲ್ಲ, ತುಂಬ ಕಾಂಪ್ಲಿಕೇಟೆಡ್ ಇದೆ.
ಹ್ಮ್
ಬರ್ತಾರ ಅನ್ನೋ ಪ್ರಶ್ನೆಗೆ ಇಲ್ಲ, ಸದ್ಯಕ್ಕಂತೂ ಚಾನ್ಸೇ ಇಲ್ಲ.
ಓಕೆ, ಮುಂದೆ ಅವರ ಭವಿಷ್ಯ ಹೇಗಿದೆ ಅಂತ.
ಓಕೆ, ಬ್ರೇಕ್ ತಗೊಳ್ತಾರೆ ಫಾರ್ ಶ್ಯೂರ್.
ಹ್ಮ್
ಅಂದರೆ ಈಗ ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋದ್ರಿಂದ ಅದರಿಂದ ಬ್ರೇಕ್ ಅಂತೂ ಆಗೇ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಏಕೆಂದರೆ ಈಗ ನೋಡಿ, ನೀವು ಕೇಳಿದ್ದು ಕೇಳಿದ್ದಕ್ಕೆ ಸ್ವಲ್ಪ ಡಿಲೇ ಅಂತೂ ಆಗುತ್ತೆ, ಮತ್ತು ಬರೋದ್ರಂತೂ ಈಗ ಸದ್ಯಕ್ಕೆ ನನಗೆ ತೋರಿಸ್ತಿಲ್ಲ, which means delay ಅಂದರೆ ಬ್ರೇಕ್ ಆಗಿದೆ.
ಹ್ಮ್ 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 ಹ್ಮ್
ಈಗ ನೋಡಿ, ಸಿನಿಮಾದಲ್ಲಿ ಇಲ್ಲ, ಹಾಗಾಗಿ ಸಿನಿಮಾದಲ್ಲಿ ಕಂಟಿನ್ಯೂ ಆಗುತ್ತಾ ಆಗುತ್ತಾ ಅಂದರೆ ಕೆರಿಯರಲ್ಲಿ ಬ್ರೇಕ್ ತೋರಿಸ್ತಿದೆ ಸದ್ಯಕ್ಕೆ.
ಹ್ಮ್
ಸಿನಿಮಾದಲ್ಲಿ ಸದ್ಯಕ್ಕೆ ನನಗೇನು ತೋರಿಸ್ತಿಲ್ಲ, ಮಾಡ್ಬೋದು ಬಟ್ ಸದ್ಯಕ್ಕಿಲ್ಲ.
ಸದ್ಯಕ್ಕಂದ್ರೆ ಎಷ್ಟು ಈ ವರ್ಷನ, ನೆಕ್ಸ್ಟ್ ಎಷ್ಟು ವರ್ಷ?
ಎಷ್ಟು ವರ್ಷವರೆಗೂ?
ಹಾ.
ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ಈಗ ಈಗಿರೋ ಪರಿಸ್ಥಿತಿ ಸ್ವಲ್ಪ ಸಮಾಧಾನವಾಗಿ ಆಗ್ಬೋದು.
ಹ್ಮ್
ಸದ್ಯಕ್ಕೆ ಬ್ರೇಕ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆ್ಯಂಡ್ ಹೊರಗಡೆ ಬರ್ತಾರ ಬರೋದಿಲ್ಲ, ಸದ್ಯಕ್ಕಂತೂ ಇಲ್ಲ.
ಅಂದ್ರೆ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈ ವರ್ಷ ಅಥವಾ ಮುಂದಿನ ವರ್ಷ, ಈ ತರ ಒಂದು ಎಕ್ಸ್ಪೆಕ್ಟ್ ಇರುತ್ತಲ್ವಾ?
ಇಲ್ಲ. ಹ್ಞೂ ಹ್ಞೂ ಆ ಥರ ಎಕ್ಸ್ಪೆಕ್ಟೇಷನ್ಗೆ ನೋಡಿ, ಹೆಂಗೆ ಹೋದ್ರೂ ಎರಡು ಮೂರು ವರ್ಷ ಇದು ಎಳ್ದೇ ಎಳೆಯುತ್ತೆ.
ಓಕೆ, ಈ ಕೇಸ್.
ಈಗ ಏನೇ ಪ್ರಯತ್ನ ಪ್ರಯತ್ನ ಪಡ್ತಿದ್ದಾರೆ, ನನಗೆ ಅದು ತೋರಿಸ್ತಿದೆ ಕ್ಲಿಯರಾಗಿ ಪ್ರಯತ್ನ ಪಡ್ತಿದ್ದಾರೆ, ಬಟ್ ಅದರಿಂದ ಕಾನೂನು ಪ್ರಕಾರವಾಗಿ ಹೋದರೆ ಬರೋದಕ್ಕೆ ನನಗೆ ರಿಸಲ್ಟ್ ತೋರಿಸ್ತಾ ಇಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಕಾಂಪ್ಲಿ ಕಾಂಪ್ಲಿಕೇಟೆಡ್ ಆಗಿ ತೋರಿಸ್ದೆ, ಪಾಸಿಟಿವ್ ಆಗಿ ತೋರಿಸ್ತಿಲ್ಲ. ಹಾಗಾಗಿ ಕೆರಿಯರ್ ಬ್ರೇಕು ನಂಗೆ ತೋರಿಸ್ತಿದೆ.
ಓಕೆ, ಎರಡು ಸಹ ಒಂದು ಒಂದು ಕೆರಿಯರ್ ಬ್ರೇಕ್.
ಎರಡೊಂದು ಮೂರು ನಾಲ್ಕು ವರ್ಷವರೆಗೂ ನೀವು ಅಂದಾಜು ತೊಗೋಬೋದು.
ಹ್ಮ್ ಹ್ಮ್ ಎರಡು ಮೂರು ವರ್ಷ ಆದ್ಮೇಲೆ ಸಿನಿಮಾ ರೀ ಎಂಟ್ರಿ ಕೊಡ್ತಾರೆ.
ಸಿನಿಮಾ ಕಡೆ ಅಂತ ಬಂದಾಗ ಇರಿ,
ಹಾ.
ಆವಾಗ ಆವಾಗಲೂ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡೇ, ಸ್ವಲ್ಪ ನಿಧಾನ, ಅಂದರೆ ಸ್ವಲ್ಪ ಬ್ರೇಕ್ ಯೂಸ್ ಆಗಿ ಬ್ರೇಕ್ ತೊಗೋಬೋದು.
ಹ್ಮ್ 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 ಹ್ಮ್
ಈಗ ಮೊದಲಿಂದನೂ ಅವ್ರು ಮೂವಿ ಮಾಡ್ಕೊಂಡು ಬಂದಿದ್ದಾರೆ, ಬಟ್ ಬ್ರೇಕ್ ಆಗಿಬಿಡುತ್ತೆ ಮಧ್ಯದಲ್ಲಿ, ಲಾಂಗ್ ಪೀರಿಯಡ್ ಬ್ರೇಕ್ ತೋರಿಸ್ತಾ ಇದೆ ನನಗೆ ಮತ್ತೆ ಬಂದಾದ್ಮೇಲೂ ಕೂಡ.
ಹ್ಮ್ ಓಕೆ, ಎಸ್.
ಹೌದು,
ಅಂದರೆ ಸದ್ಯಕ್ಕಂತೂ ರಿಲೀಸ್ ಭಾಗ್ಯ ಇಲ್ಲ, ಹಾಗೆ ಸಿನಿಮಾನೂ ಇಲ್ಲ.
ಸದ್ಯಕ್ಕೆ ತೋರಿಸ್ತಿಲ್ಲ ಅವ್ರಿಗೆ. ಹೌದು.
ಓಕೆ.